ಹುಟ್ಟಿದಾಗಿನಿಂದ ನಮ್ಮ ದೇಹದ ಮೇಲೆ ಅನೇಕ ಗುರುತುಗಳು, ಕಲೆಗಳು, ಮಚ್ಚೆಗಳು ಇರುತ್ತೆ. ಅದರಲ್ಲಿ ಈ ನರುಳೆನೂ ಸಹ ಒಂದು. ನಮ್ಮ ದೇಹದ ಯಾವುದೇ ಭಾಗದಲ್ಲಾದರೂ ಇದು ಕಾಣಿಸ್ಕೋಬಹುದು. ಅದರಲ್ಲೂ ಮುಖದ ಮೇಲಿದ್ರಂತೂ ಮುಖದ ಸೌಂದರ್ಯನೇ ಹಾಳಾಗತ್ತೆ. ಅನೇಕ ಜನ ಇದನ್ನ ತೆಗೆದು ಹಾಕಕ್ಕೆ ಲೇಸರ್ ಚಿಕಿತ್ಸೆಯನ್ನು ಕೂಡ ಬಳಸ್ತಾರೆ. ಬಟ್ ಅದು ತುಂಬ ಪೇನ್ಫುಲ್ ಆಗಿರುತ್ತೆ. ತುಂಬ ಈಸಿಯಾಗಿ ಮನೆಯಲ್ಲಿರುವಂಥ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಇದನ್ನು ಹೇಗೆ ರಿಮೂವ್ ಮಾಡ್ಕೊಳ್ಳೋದು ನೋಡೋಣ. ಒನ್ ಟೇಬಲ್ ಸ್ಪೂನಷ್ಟು ಅರಶಿನ, one table spoon baking soda ಮತ್ತು ಒನ್ ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿಂದು ಈ ಮೂರನ್ನು ಮಿಕ್ಸ್ ಮಾಡಿ ದಪ್ಪ ಪೇಸ್ಟ್ ಮಾಡಿ ನರುಳ್ಳೆ ಇರೋ ಕಡೆ ಹಚ್ತಾ ಬಂದರೆ ನರುಳ್ಳೆ ತಾನಾಗೇ ತಾನು ಉದುರೋಗುತ್ತೆ.
ಜ್ಯೂಸು.
ಇದು ಹೆಂಗಪ್ಪ ವರ್ಕ್ ಆಗುತ್ತೆ ಅಂದರೆ, ಮೊದಲು ಅರಿಶಿನ ರೋಗ ನಿರೋಧಕವಾಗಿ ಕೆಲಸ ಮಾಡುತ್ತೆ, ಸೋಂಕು ಮತ್ತು ಬ್ಯಾಕ್ಟೀರಿಯಾನ ತೆಗೆದು ಹಾಕತ್ತೆ. ಅಡುಗೆ ಸೋಡಾ ಬಂದ್ಬಿಟ್ಟು ನರುಳ್ಳೆ ಹತ್ರ ಇರೋ ಹೆಚ್ಚುವರಿ ತೇವಾಂಶನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಿಂಬೆ ರಸ ಹಚ್ಚೋದ್ರಿಂದ ನರಹುಲಿಗಳ ಬೇರುಗಳು ದುರ್ಬಲಗೊಳ್ಳುತ್ತೆ. ಸೊ ಇದು ಮೂರು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನರುಳೆನ ಈಸಿಯಾಗಿ ಬಿದ್ದು ಹೋಗುತ್ತೆ. Thank you.